ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀನಿ. ಮತ್ತೊಂದು ವಿಡಿಯೋ ಸ್ವಾಗತ ಸುಸ್ವಾಗತ. ಯಾರಾದ್ರು ಹೊಸದಾಗಿ ನೋಡ್ತಾರೆ ನಮ್ಮ ಚಾನಲನ್ನು, ಹಾಗೆ ಲೈಕ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬಟನ್ನು ಸೆಟ್ ಮಾಡಿ ಇಟ್ಕೊಳ್ಳಿ. ನಾ ಯಾವುದೇ ವಿಡಿಯೋ ಬಿಟ್ಟಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತಿನ ವಿಡಿಯೋ ಯಾವುದಪ್ಪ ಅಂದ್ರೆ ಸ್ಟೋ ಸೋಂಟಕ್ಕ ಅಂತ. ಇದರಲ್ಲಿ ಮೂರು ಕಲರ್ ಬರುತ್ತೆ. ನಮ್ಮ ಹತ್ರ ಬಿಳಿ ಕಲರ್ ಇದೆ, ಇನ್ನು ಕೆಂಪು, ಗುಲಾಬಿ ಅದು ಬರುತ್ತೆ. ಮೂರು ಕಲರ್ ಇರುತ್ತೆ. ಹಾಗಾಗಿ ನೀವು ಟ್ರೈ ಮಾಡ್ಬೋದು. ನೀವು ಅರಿಶಿನ ನೋಡಿದ್ರಲ್ವ, ಅರಿಶಿನ ಅರಿಶಿನ ಸಾರ್ಕೆ ಇದು ಗಡ್ಡ ಇದು ಆಗುತ್ತೆ. ಒಂದು ಗಡ್ಡ ತೆಗೆದು ಹಚ್ಚಿದ್ರು ಅರಿಶಿನ ಸಾರ್ಕೆ ಹೊಡಿತೆ. ಇಲ್ಲಿ ನೋಡಿ ಅರಿಶಿನ ನೋಡ್ರಿ, ಇದು ನೋಡಿ ಎರಡು ಒಂದೇ ಕಾಣುತ್ತೆ. ಇದು ಔಟ್ಡೋರ್ ನಡೀತೆ. ಒಂದು ಗಡ್ಡ ಒಂದು ಬೇರ್ ಹಚ್ಚಿದ್ರು ನಿಮಗೆ ರಗಡು ಆಗುತ್ತೆ. ಫ್ರೆಂಡ್ಸ್, ವಿಡಿಯೋ ಮುಗಿಸ್ತಾ ಇದ್ದೀನಿ.